ಹಲೋ ವೀಕ್ಷಕರೇ, welcome back to our channel Kanasu ಕಿಚನ್ಸ್ಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ನಿಮಗೆ ಮನೆಯಲ್ಲೇ ಧಾರ್ವಾಡ್ ಪೇಡವನ್ನು ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಲು ಪೌಡರ್ ಇದ್ದರೆ ಸಾಕು, ಸಿಂಪಲ್ಲಾಗಿ ನಾವೇ ಮನೆಯಲ್ಲಿ ಧಾರ್ವಾಡ್ ಪೇಡವನ್ನು ಟೇಸ್ಟಿಯಾಗಿ ಹೆಲ್ದಿಯಾಗಿ ನಾವೇ ಮನೆಯಲ್ಲಿ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ಮನೆಯಲ್ಲಿ ಹೇಗೆ ಸಿಂಪಲ್ಲಾಗಿ ಧಾರ್ವಾಡ್ ಪೇಡ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ನನಗೆ ಇಲ್ಲಿ ಒಂದು ಬೌಲಷ್ಟು ಹಾಲು ಪೌಡರ್ನ ತೊಗೊಂಡಿದ್ದೀನಿ. ಒಂದು ಕಡಾಯಿಗೆ ಹಾಲು ಪೌಡರ್ನ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ, ಹೈ ಫ್ಲೇಮ್ ಮಾಡಬೇಡಿ. ಇನ್ ಕೇಸ್ ನಿಮಗೆ ಮೀಡಿಯಮ್ ಫ್ಲೇಮಲ್ಲೂ ಕೂಡ ಆಗ್ತಾ ಇಲ್ಲ ಇದನ್ನು ನನಗೆ ಮಾಡೋದಕ್ಕೆ ಅಂದರೆ ಫುಲ್ಲು ಲೋ ಫ್ಲೇಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಲೋ ಫ್ಲೇಮಲ್ಲಿ ಮಾಡಿದರೂ ಕೂಡ ಏನು ಐದರಿಂದ ಹತ್ತು ನಿಮಿಷಕ್ಕೆಲ್ಲ ಈ ಹಾಲು ಪೌಡರ್ನ ಕ್ಲೀನಾಗಿ ಹುರ್ಕೋಬೋದು. ನಾನು ಫುಲ್ಲು ಲೋ ಫ್ಲೇಮಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತಳ ಹಿಡಿದೇ ಇರೋ ರೀತಿ ಇದು ಫುಲ್ಲು ಬ್ರೌನ್ ಆಗಬೇಕು. ಗೋಲ್ಡನ್ ಬ್ರೌನ್ ಬಂದರೂ ಪರವಾಗಿಲ್ಲ, ನೀವು ಫುಲ್ ಬ್ರೌನ್ ಮಾಡ್ಕೊಳ್ಳೋರಾದರೂ ಪರವಾಗಿಲ್ಲ. ಮೀಡಿಯಮ್ ಆಗಿ ಈ ರೀತಿ ಕ್ಲೀನಾಗಿ ಕೈ ಆಡಿಸ್ಕೊಂಡು ನಿಧಾನವಾಗಿ ಹುರ್ಕೋಬೇಕಾಗುತ್ತೆ ಹಾಲು ಪೌಡರ್ನ. ಅಂಗಡಿಯಲ್ಲಿ ಸಿಗುವಂಥ ಹಾಲು ಪೌಡರ್ ಅಲ್ಲ ಫ್ರೆಂಡ್ಸ್, ಇದು ಅಂಗನವಾಡಿಯಲ್ಲಿ ಸಿಗುವಂಥ ಹಾಲು ಪೌಡರ್. ನೀವು ಅಂಗಡಿಯಲ್ಲಿ ಸಿಗುವಂತಹ ಹಾಲು ಪೌಡರಲ್ಲೂ ಕೂಡ ಈ ಪೇಡವನ್ನು ಮಾಡ್ಕೋಬೋದು. ಧಾರ್ವಾಡ್ ಪೇಡವನ್ನು ಎಲ್ಲ ಮಿಲ್ಕ್ ಪೌಡರಲ್ಲೂ ಕೂಡ ಮಾಡ್ಬೋದು. ನೀವೀಗ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂದಿದೆ. ಇದರಲ್ಲಿ ಮಾಡಿದರೆ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಅಂಗನವಾಡಿಯಲ್ಲಿ ಸಿಗುವಂತಹ ಹಾಲು ಪೌಡರು ಕೆನೆಭರಿತ ಹಾಲಿನ ಪೌಡರ್, ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಪೇಡ ಕೂಡ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಈಗ ಆಲ್ಮೋಸ್ಟ್ ಇದು ಕಲರ್ ಎಲ್ಲ ಚೇಂಜ್ ಆಗಿದೆ. ನನಗೆ ಇಷ್ಟು ಬಂದರೆ ಸಾಕು. ಈ ಟೈಮ್ನಲ್ಲಿ ನಾನೀಗ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ಜಸ್ಟ್ ಒಂದು ಟೇಬಲ್ ಸ್ಪೂನಷ್ಟು ಅಷ್ಟೇ ಹಾಕ್ಕೊಂಡಿರೋದು, ಜಾಸ್ತಿ ಬೇಡ. ಇಷ್ಟನ್ನ ಹಾಕ್ಕೊಂಡು ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಆದ ನಂತರ ಪುನಃ ಇನ್ನೊಂದು ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡು ಕ್ಲೀನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಆ ದಪ್ಪ ದಪ್ಪ ಉಂಡೆ ಬಂದರೂ ಪರವಾಗಿಲ್ಲ, ಏನಾಗೋದಿಲ್ಲ ಅದು. ಇದೇ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಳ ಹಿಡಿದು ಸೀಬಾರ್ದಿದು. ರೋಸ್ಟ್ ಮಾಡ್ತಾ ಮಾಡ್ತಾ ಕಲರ್ ಚೇಂಜ್ ಆಗಬೇಕಷ್ಟೇ. ಆ ಹದದಲ್ಲಿ ಕ್ಲೀನಾಗಿ ಮಾಡ್ಕೋಬೇಕಾಗುತ್ತೆ. ಈಗ ಆಲ್ಮೋಸ್ಟ್ ಇದು ರೆಡಿ ಆಗಿದೆ. ನಾನೀಗ ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೂಲಾಗಲಿ, ಒಂದೆರಡು ನಿಮಿಷ ಕೂಲಾಗೋಕೆ ಬಿಟ್ಬಿಟ್ಟು ಕ್ಲೀನಾಗಿ ಇದನ್ನು ಕೈನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಂದು ಹದದಲ್ಲಿ ಬರೋ ಹಾಗೆ. ಏನು ದಪ್ಪ ದಪ್ಪ ಉಂಡೆ ಆಗಿತ್ತಲ್ವ, ಅದು ಕೂಡ ಕೈಲಲ್ಲೇ ಮಿಕ್ಸ್ ಆಗುತ್ತೆ ಈ ರೀತಿ ಮಾಡಿಕೊಂಡ್ರೆ. ನಂತರ ನಾನೀಗ ಇಲ್ಲಿ ಇದಕ್ಕೆ ಬೂರಾ ಶುಗರನ್ನು ತಗೊಂಡಿದ್ದೀನಿ. ಸಕ್ಕರೆ ಪೌಡರ್ ಮಾತ್ರ ತಗೋಬಾರ್ದು, ಅದು ಬರಲ್ಲ ಅಷ್ಟು ಪೇಡ ಮಾಡೋದಕ್ಕೆ. ಬೂರಾ ಶುಗರ್ನ ತಗೋಬೇಕಾಗುತ್ತೆ. ಬೂರಾ ಶುಗರ್ ಹೇಗೆ ಮಾಡೋದು ಮನೆಯಲ್ಲಿ ಅಂತ ನಾನು ನನ್ನ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿದರೆ ಬೂರಾ ಶುಗರನ್ನು ಮನೆಯಲ್ಲೇ ಹೇಗೆ ಸಿಂಪಲಾಗಿ ಮಾಡ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ಇನ್ನೂ ಆ ವಿಡಿಯೋನ ನೋಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ವಿಸಿಟ್ ಮಾಡಿ, ಅಲ್ಲಿ ನಿಮಗೆ ಬೂರಾ ಶುಗರನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ನಾನೀಗ ಇಲ್ಲಿ ಸ್ವಲ್ಪ ಬೂರಾ ಶುಗರ್ನ ಇದಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಹಿಟ್ಟಿಗೆಲ್ಲ ಕ್ಲೀನಾಗಿ ಆಗಬೇಕು ಫ್ರೆಂಡ್ಸ್. ನೋಡಿಕೊಂಡು ನಿಮಗೆ ಟೇಸ್ಟಲ್ಲಿ ತಿಂದು ನೋಡಿ ಗೊತ್ತಾಗುತ್ತೆ ಶುಗರ್ ಸಾಕಾ ಇಲ್ವಾ ಅಂತ.
ಎಷ್ಟು ನಿಮ್ಮ ಶುಗರ್ ಪ್ರಮಾಣ ಎಷ್ಟು ಬೇಕೋ ಆ ಪ್ರಮಾಣದಲ್ಲಿ ಆ ಬೂರ ಶುಗರನ್ನು ಹಾಕ್ಕೊಂಡು ಈ ರೀತಿ ಪೇಡದ ರೀತಿಯಲ್ಲಿ ಪೇಡ ಶೇಪಲ್ಲಿ ಈ ರೀತಿ ಶೇಪ್ ಕೊಟ್ಕೋಬೇಕಾಗತ್ತೆ. ನೋಡಿ, ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಲ್ವ, ಈ ರೀತಿ ಮಾಡ್ಕೋಬೇಕು. ಎಲ್ಲವನ್ನು ಕೂಡ ನಾನು ಇದೇ ರೀತಿ ಪೇಡವನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಂ, ನಂತರ ಪೇಡವನ್ನು ರೆಡಿ ಮಾಡಿದ ನಂತರ ಆ ಬೂರ ಶುಗರ್ ಏನಿದೆ ಅಲ್ವಾ, ಅದರೊಳಗೆ ಕ್ಲೀನಾಗಿ ಈ ರೀತಿ ಹೊರಳಿಸ್ಬೇಕಾಗತ್ತೆ. ಕ್ಲೀನಾಗಿ ಈ ರೀತಿ ಹೊರಳಿಸಿದರೆ ಅದು ಸ್ಟಿಕ್ ಆಗುತ್ತೆ ಪೇಡಾಗೆ. ನೀವು ಸಕ್ಕರೆ ಪೌಡರ್ನ ತೊಗೊಂಡ್ರೆ ಅದು ಈ ರೀತಿ ಸ್ಟಿಕ್ ಆಗಲ್ಲ. ಬೂರ ಶುಗರಲ್ಲಿ ಮಾಡಿದರೆ ಮಾತ್ರನೇ ಅದು ಸ್ಟಿಕ್ ಆಗೋದು. ಈ ಬೂರ ಶುಗರನ್ನೇ ಬೇಕ್ರಿಗಳಲ್ಲಿ ಪೇಡ ಮಾಡೋದಕ್ಕೆ, ಲಾಡುಗಳನ್ನ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ನೀವು ಮಿಸ್ ಮಾಡದೆ ನನ್ನ ಚಾನಲನ್ನು ವಿಸಿಟ್ ಮಾಡಿ ಬೂರ ಶುಗರನ್ನು ಹೇಗೆ ಮಾಡೋದು ಅಂತ ನೋಡ್ಕೋಬೋದು. ಈ ಹಾಲು ಪೌಡರ್ ಹೇಗೆ ಬಂತು ಅಂತ ಖಂಡಿತವಾಗ್ಲೂ ನಿಮಗೂ ಡೌಟ್ ಬರ್ಬೋದು. ಮಕ್ಕಳಿರುವಂತಹ ಮನೆಯಲ್ಲಿ, ಬಾಣಂತಿಯರಿರುವಂತಹ ಮನೆಯಲ್ಲಿ, ಅಂಗನವಾಡಿಗಳಲ್ಲಿ ಕೊಟ್ಟಿರುವಂತಹ ಹಾಲು ಪೌಡರ್ ಇದು. ಹಾಗಾಗಿ ನನಗೆ ಸಿಕ್ಕಿದ್ರಿಂದ ನಾನು ಈ ಪೇಡವನ್ನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ಲಾಗಿ ಧಾರವಾಡ ಪೇಡವನ್ನು ಮನೆಯಲ್ಲಿ ಮಾಡಿ ತೋರಿಸಿದ್ದೀನಿ. ನೀವು ಕೂಡ ಮನೆಯಲ್ಲಿ ಮಿಸ್ ಮಾಡದೆ ಮಾಡಿ. ಅಂಗನವಾಡಿಯಲ್ಲಿ ನಿಮಗೆ ಹಾಲು ಪೌಡರ್ ಸಿಗಲಿಲ್ಲ, ನಮ್ಮ ಮನೆಯಲ್ಲಿ ಯಾವ ಮಕ್ಕಳು ಬಾಣಂತಿಯರು ಇಲ್ಲ ಅಂದರೆ ನೀವು ಅಂಗಡಿಯಲ್ಲಿ ಸಿಗುವಂಥ ಹಾಲು ಪೌಡರ್ ಕೂಡ ಇದನ್ನು ಮಾಡ್ಬೋದು. ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಒಂದ್ಸಲ ಮಾಡಿಕೊಡಿ, ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಮಕ್ಕಳಿಗೆ ಅಂತ ಅಲ್ಲ. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿ ಧಾರವಾಡ ಪೇಡವನ್ನು ಮಾಡಿ ತೋರಿಸಿದ್ದೀನಿ ಅಂತ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.